ಬೋಲ್ ಪತಾಕಿ ಒಂದೇ ಒಂದೇ. ನಮಸ್ಕಾರ ಸ್ನೇಹಿತರೆ, ಗ್ರಾಮಾಂತರದ ಶಾಸಕಿಯಾದಂಥ ಹಾಗೂ ಬಂದಿರತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ ಮತ್ತು ಪಕ್ಷದ ಕಾರ್ಯಕರ್ತರೇ, ಇವತ್ತು ಈ ಪ್ರತಿಭಟನೆಯ ಉದ್ದೇಶ ಮುಖ್ಯವಾಗಿ ಮಂತ್ರಿಗಳ ಆದ್ರಿಂದ ಇವತ್ತು ನಮ್ಮ ಪ್ರತಿಭಟನೆ ಏನಪ್ಪಾ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಜಮೀರ್ ಅಹ್ಮದ್ ಖಾನ್ ಅವ್ರನ್ನ ಉಚ್ಚಾಟನೆ ಮಾಡಬೇಕು. ಎರಡನೇದಾಗಿ ಅವರು ಮಾಡಿರುವ ಮಾತಿಗೆ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು. ಅದೇ ನಾನು ನಮ್ಮ ರಾಜ್ಯ ಸರ್ಕಾರ ಅವರು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಅವ್ರನ್ನ ಕೈ ಬಿಡಿ. ಯಾತ್ರೆ ಒಳಗೆ ಎತ್ತು ಕುದುರೆ ಹಸುಗಳನ್ನ ಕೊಡ್ತಾರಲ್ಲ, ಹಾಗೆ ಮನುಷ್ಯರನ್ನ ದೇವೇಗೌಡರು ಕುಟುಂಬ ಕೊಳ್ಳಿಕ್ಕೆ ಕೊಟ್ಟಿದ್ದಾನೆ. ದುಡ್ಡಿನ ಅಹಂಕಾರ ಬೇರೆ ಏನಲ್ಲ. ಇವರಿಗೆ ಬರೀ ನಾವು ಬಿಜೆಪಿ ಅಲ್ಲ ಜೆ ಡಿ ಎಸ್ ಜನ ಮಾತ್ರ ಬುದ್ಧಿ ಕಲ್ಸೋದಲ್ಲ, ಎನ್ ಡಿ ಎ ಮಾತ್ರ ಅಲ್ಲ, ಇಡೀ ರಾಜ್ಯದ ಪ್ರತಿಯೊಬ್ಬರು ಬೈತಾ ಇದ್ದಾರೆ. ಇವತ್ತು ಎಲ್ಲರೂ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಜಿಲ್ಲೆ ಒಳಗೂ ಪ್ರೊಟೆಸ್ಟ್ ಆಗ್ತಾ ಇದೆ. ಬೇರೆ ಬೇಡ, ಕಾಂಗ್ರೆಸ್ ಪಕ್ಷದಲ್ಲೇ ಅವ್ರನ್ನ ತೆಗಿಬೇಕು ಅನ್ನೋ ವಿಚಾರ ಈಗಾಗಲೇ ಚರ್ಚೆ ಆಗ್ತಾ ಇದೆ. ಇನ್ನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನಮ್ಮ ಏನು ಪ್ರತಿಭಟನೆ ಇದೆ, ಮೊದಲನೇದಾಗಿ ಜಮೀರ್ ಅಹ್ಮದನ್ನ ಪಕ್ಷದಿಂದ ಮತ್ತು ಅವರ ಮಂತ್ರಿಗಿರಿಯಿಂದ ಉಚ್ಚಾಟನೆ ಮಾಡಬೇಕು.
ಹೋಗ್ಬಂದು ಹೇಗಿತ್ತು? ಹಾಂ ಹಾಂ ಮಾತಾಡ್ತಾ ಅದು ಇದಿತ್ತಲ್ಲ ಸ ಇದಿತ್ತಲ್ಲ ಅದು ತಗೊಂಡು
ಎರಡನೇದಾಗಿ ಬೋಲ್ ಪತಾಕಿ ಒಂದೇ ಒಂದೇ. ನಮಸ್ಕಾರ.
ಹೇಳಿಕೆ ಕರಿಯ ಕುಮಾರಸ್ವಾಮಿ, ಕಾಲಾ ಕುಮಾರಸ್ವಾಮಿ ಅಂತ ಹೇಳಿರ್ತಕ್ಕಂಥ ಹೇಳಿಕೆ ಅದು ಯಾವುದೇ ಜಾತಿಯವರು ಯಾವುದೇ ಮನುಷ್ಯರು ಒಪ್ತಕ್ಕಂಥ ಹೇಳಿಕೆ ಅಲ್ಲ. ಕಾಲಾ ಕುಮಾರಸ್ವಾಮಿ ಅಂತ ಅಂದ್ರೆ ಅವರ ಮನಸ್ಸು ಎಂತ ಕೆಟ್ಟದಾಗಿದೆ ಅಂತಕ್ಕಂಥದ್ದು. ಅವ ಏನು ಜಮೀರ್ ಅಹಮದ್ ರವರು ಜನತಾ ದಳದಲ್ಲಿ ಎಲ್ಲ ಶಾಸಕರಾಗಿ, ಮಂತ್ರಿಯಾಗಿ ಎಲ್ಲಾ ತರದ ಅಧಿಕಾರನ ಇಲ್ಲಿ ಅನುಭವಿಸಿ ಒಬ್ಬ ರಾಜಕಾರಣಿಯಾಗಿ ಬೆಳೆದಿದ್ದು ಜನತಾ ದಳದಲ್ಲಿ. ಇದು ಅವರ ಒಂಥರ ತಾಯಿ ಮನೆ ಇದ್ದಂಗೆ. ಅದಕ್ಕೆ ದ್ರೋಹ ಮಾಡ್ತಕ್ಕಂತಹ ಒಂದು ಸ್ಟೇಟ್ಮೆಂಟು ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ವಿರುದ್ಧ ಕೊಡ್ತಕ್ಕಂಥ ಸ್ಟೇಟ್ಮೆಂಟು ಯಾವುದೇ ಜಾತಿ ಜನಾಂಗದವರು ಒಪ್ಪುವಂತದ್ದಲ್ಲ. ಮಾನ್ಯ ಬಂಧುಗಳೇ, ಜಮೀರ್ ಅಹಮದ್ ರವರು ಏನು ದೇವೇಗೌಡ ಮತ್ತೆ ಕುಮಾರಸ್ವಾಮಿ ಅವರ ಕುಟುಂಬ ಖರೀದಿ ಮಾಡ್ತೀನಿ, ಎಲ್ಲಾ ಮುಸಲ್ಮಾನರು ಒಂದೊಂದು ರೂಪಾಯಿ ಕೊಟ್ರೆ ಸಾಕು ಅಂತಕ್ಕಂತ ಒಂದು ಸ್ಟೇಟ್ಮೆಂಟ್ ಕೊಟ್ರು.
ಲಾಸ್ಟಿಗೆ ತಗೊಂತೀಯ?
ಯಾಕೆ ಒಂದೊಂದು ರೂಪಾಯಿ ಮುಸಲ್ಮಾನರು ಕೊಡ್ಬೇಕು ಅವರಿಗೆ?
ಯಾಕೆ ಈ ಒಂದು ಸ್ಟೇಟ್ಮೆಂಟ್ ಅವರಿಗೆ ಏನು ಎಲ್ಲಾ ಮುಸಲ್ಮಾನರು ಅವರಿಗೇನು ಹಣ ಬಿದ್ದಿದಾರ? ಅವರೇನು ಎಲ್ಲಾ ಮುಸಲ್ಮಾನರಿಗೂ ಖರೀದಿ ಮಾಡ್ಕೊಂಡಿದಾರ? ಅವರಿಗೆ ವೈಯಕ್ತಿಕವಾಗಿ ಏನಾದ್ರೂ ಮುಸಲ್ಮಾನರನ್ನ ತನ್ನ ಲೀಡರ್ಶಿಪ್ ನಲ್ಲಿ ಇಟ್ಕೋಬೇಕು, ತನ್ನ ಮುಖಂಡತ್ವಕ್ಕೆ ಒಪ್ಕೋಬೇಕು ಅಂತ ಇದ್ರೆ ಎಲ್ಲಾ ತರದ ಮುಸಲ್ಮಾನರಿಗೆ, ಬಡವರಿಗೆ, ಬಗ್ಗರಿಗೆ ಸಾಕಷ್ಟು ಸ್ಕೀಮ್ಗಳನ್ನ ಮಾಡಿ ಅವರನ್ನ ಆರ್ಥಿಕವಾಗಿ ಸಬಲಗೊಳಿಸಲಿ. ಜಮೀರ್ ಅಹ್ಮದ್ ರವರ ಈ ಹೇಳಿಕೆ ಯಾವುದೇ ಸಮಾಜ ಒಪ್ತಕ್ಕಂಥದ್ದಲ್ಲ. ಜಮೀರ್ ಅಹ್ಮದ್ ರವರನ್ನ ಇವತ್ತು ಮಂತ್ರಿಗಿರಿಂದ ವಜಾ ಮಾಡಿದ್ರೆ ಯಾವುದೇ ಒಬ್ಬ ಮುಸಲ್ಮಾನರಿಗೆ ಅನ್ಯಾಯ ಆಯ್ತು ಅಂತಕ್ಕಂಥ ಅಭಿಪ್ರಾಯ ಅಲ್ಲ. ಇಲ್ಲಿ ಮಾನವೀಯತೆಯಲ್ಲಿ ಮಾತಾಡ್ತಕ್ಕ ಮಾತಾಡ್ತಕ್ಕಂಥವರಿಗೆ ಅವಕಾಶ ಇರಬೇಕು. ಜಮೀರ್ ಅಹ್ಮದ್ ಬಿಟ್ರೆ ಇನ್ನೊಬ್ರು ನಜೀರ್ ಅಹ್ಮದ್ ಬರ್ಬೋದು, ಇನ್ನೊಬ್ರು ಸಲೀಂ ಅಹ್ಮದ್ ಬರ್ಬೋದು. ಯಾವುದೇ ಒಬ್ಬ ಮುಸಲ್ಮಾನರಿಗೆ ಒಂದು ಅವಕಾಶ ಆಗ್ತದೆ. ಏನ್ ಇವರೇ ಮುಸಲ್ಮಾನರ ಸರ್ವೋಚ್ಚ ನಾಯಕನೂ ಅಲ್ಲ. ಯಾವುದೇ ತರದ ಇವರಿಗೆ ಹಿಡ್ತಾನು ಏನ್ ಜಾತಿ ಜನಾಂಗದಲ್ಲಿ ಇವ್ರ ಬಾಯಿಗೂ ಹಿಡ್ತಾ ಇಲ್ಲ. ಇಂಥ ಒಂದು ಜಮೀರ್ ಅಹ್ಮದ್ ರವರನ್ನ ರಾಜಕೀಯವಾಗಿ ಬೆಳೆಸ್ತಕ್ಕಂಥ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರನ್ನ ನಮಗೆ ನೋವಾಗ್ತದೆ. ಪಕ್ಷದ ಕಾರ್ಯಕರ್ತರು ನಾವು ನಾವು ಯಾವುದೇ ಜಾತಿಯರಿರ್ಬೋದು, ನಾವು ಇವತ್ತು ಕುಮಾರಸ್ವಾಮಿ ಅವರನ್ನ ಎಷ್ಟು ಗೌರವಿಸ್ತೀವಿ, ಯಾವುದೇ ಜಾತಿಯರಿರ್ಬೋದು ಅನ್ನೋದು ನಮಗೆ ಗೊತ್ತು. ಅಂತ ಒಬ್ಬರಿಗೆ ಹೇಳಿದ್ರೆ ಅವರ ಮನ್ ಫ್ಯಾಮಿಲಿಯವರಿಗೆ ಮತ್ತೆ ಅವರ ಒಂದು ಪಕ್ಷದ ಕಾರ್ಯಕರ್ತರಿಗೆ ಮತ್ತೆ ಅವರ ಸಮಾಜದ ಬಾಂಧವರಿಗೆ ಎಷ್ಟು ನೋವಾಗ್ಬೋದು ಅಂತಕ್ಕಂಥ ಅರಿವೇ ಆತನಿಗಿಲ್ವಾ? ಏನು ನಾನು ದುಡ್ಡಿದೆ, ಅಹಂಕಾರ ಇದೆ, ಅಧಿಕಾರ ಇದೆ, ಯಾರ ಒಂದು ಅಡತಿಯ ಮೇಲೆ ಇಂಥ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗ್ತದೆ. ಈ ಇವರ ಹಿಂದೆ, ಜಮೀರ್ ಅಹ್ಮದ್ ಹಿಂದೆ ಬೇರೆ ಶಕ್ತಿಗಳು ಈ ಸ್ಟೇಟ್ಮೆಂಟ್ ಅನ್ನು ಹೇಳ್ತಿದ್ದಾವೆ.
ಅವರ ಒಂದು ದುರಹಂಕಾರದ ನಡವಳಿಕೆ ಏನಿದೆ ಇವತ್ತು ಬಹುಶಃ ಬಹಳಷ್ಟು ಜನಗಳಿಗೆ, ಪರೀಕ್ಷೆ ಪಕ್ಷದವರೇ ಮಾತ್ರ ಅಲ್ಲ, ಬೇರೆ ಜನಸಾಮಾನ್ಯರಿಗೂ ಸಹ ಅದು ಮನಸ್ಸಿಗೆ ನೋವಾಗ್ತಕ್ಕಂತಹ ರೀತಿಯ ಒಂದು ದುರಾಡಳಿತ, ಒಂದು ದುರಹಂಕಾರದ ಮಾತನ್ನ ಇವತ್ತು ಜಮೀರ್ ಅಹ್ಮದ್ ಅವರು ಮಾತಾಡಿದ್ದಾರೆ. ಅವರಿಗೆ ಎಲ್ಲಿದ್ದೆ, ನಾನು ಹೇಗಿದ್ದೆ, ನಾನು ಬೆಳೆದು ಬಂದಿದ್ದಿರೋ ರೀತಿ ಏನು, ಯಾರಿಂದ ಬೆಳೆದು ಬಂದೆ, ಯಾರು ನನ್ನನ್ನ ಗುರುತಿಸಿ ಈ ಮಟ್ಟಕ್ಕೆ ಬೆಳೆಯಕ್ ಕಾರಣ ಆಯ್ತು, ಯಾರು ಬೆಳೆಸಿ ನಿನ್ನ ಲೀಡರ್ ಆದ್ಮೇಲೆ ಬೇರೆ ಪಕ್ಷದವ್ರು ನಿಮ್ಮನ್ನು ಗುರುತಿಸ್ಬೋದು, ಆದ್ರೆ ಅದಕ್ಕಿಂತ ಮುಂಚೆ ನಿನಗೆ ಸ್ಥಾನಮಾನವನ್ನು ಕೊಟ್ಟು ಗುರುತಿಸ್ತಕ್ಕಂಥದ್ದು ಯಾವ್ದು ಮಾತೃ ಪಕ್ಷ ಅನ್ನೋದನ್ನ ಬಹುಶಃ ಎಲ್ಲೋ ಜಮೀರ್ ಅಹ್ಮದ್ ಅವರು ಪೂರ್ತಿನೇ ಪೂರ್ತಿನೇ ನೆನಪಾಗ್ಬಿಟ್ಟಿದ್ದಾರೆ. ಅವ್ರು ಬಹುಶಃ ಅವ್ರ ಲಿಸ್ಟಲ್ಲೇ ಇಲ್ಲ ಅನ್ಸುತ್ತೆ. ಇವತ್ತು ಯಾವ ರೀತಿ ಇವತ್ತು ಅಲ್ಲಿ ನಿಂತ್ಕೊಂಡು ಬಹುಶಃ ಅವ್ರು ಹೋಗಿರ್ತಕ್ಕಂತಹ ಪಕ್ಷದ ಪ್ರಮುಖರನ್ನ ಮುಖಂಡರ ಹತ್ರ ಬಹಳ ಒಳ್ಳೆಯವರು, ಏನಪ್ಪಾ ಇಂಥ ಸ್ಟೇಟ್ಮೆಂಟ್ ಕೊಟ್ಬಿಟ್ರಲ್ಲಪ್ಪ ಅಂತೇಳಿ ಬೆಂತಟ್ಟಿಸ್ಕೊಡ್ಬೇಕು ಅವ್ರ ಹತ್ರ. ಅದಕ್ಕಾಗಿನೋ ಏನೋ ಅವ್ರ ಈ ರೀತಿಯ ದುರಹಂಕಾರದ ನಡವಳಿಕೆ ನಡವಳಿಕೆ ಇವತ್ತು ಇಡೀ ಕರ್ನಾಟಕದ ಆ, ಜನತೆನೇ ತಲೆ ತಗ್ಸೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇಡೀ ಬಹುಶಃ ಇಡೀ ದೇಶದಲ್ಲೇ ಈ ಮಾತನ್ನ ಆ ಒಂದು ಕೇಳಿರ್ತಾರೆ, ಏನಪ್ಪಾ ಇದು ಈ ರೀತಿ ಮಾತಾಡ್ತಾರೆ ಅಂತೇಳಿ ನಮ್ಮ ಕರ್ನಾಟಕಕ್ಕೆ ಒಂದು ಅವಮಾನ ಆಗೋ ರೀತಿಯಲ್ಲಿ ಅವರು ವರ್ತನೆ ಆಗಿದೆ. ಅವರು ದೊಡ್ಡವ್ರನ್ನ ಉದ್ದೇಶಿಸಿ ಮಾತಾಡಿರ್ತಕ್ಕಂಥದ್ದು ಇರ್ಬೋದು, ಕುಮಾರಣ್ಣರನ್ನ ಉದ್ದೇಶಿಸಿ ಮಾತಾಡಿರ್ತಕ್ಕಂಥವ್ರು ಇರ್ಬೋದು. ನಾವು ನೋಡಿದೀವಿ ಹಿಂದೆನೋ ಆ ಒಂದು ಸಾರಿ ರಾಜಕಾರಣದಲ್ಲಿ ನಾವು ನಿಮ್ಮನ್ನು ಕೊಂಡ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿರೋರ್ದು ನಂತರದಲ್ಲಿ ಏನೇನಾಯ್ತು ಅನ್ನೋದನ್ನು ಸಹ ನಾವು ನೋಡಿದೀವಿ. ಈ ರೀತಿಯ ದುರಂಕಾರದ ನಡವಳಿಕೆ ಒಬ್ರಿಗೂ ಯಾರಿಗೂ ಸಹ ಪಾಪ ಜಮೀರ್ ಅಹ್ಮದ್ ಅವ್ರು ತಮ್ಮನ್ ತಾವೇ ಏನ್ ಅನ್ಕೊಂಡಿದಾರೋ ಗೊತ್ತಿಲ್ಲ, ಅವ್ರು ಯಾಕೆ ಆ ರೀತಿ ನಡ್ಕೊಳ್ತಿದಾರೋ ಗೊತ್ತಿಲ್ಲ. ಅವ್ರಿಗೇನಾದ್ರೂ ಈಗ ನೀನ್ ಮಾತಾಡು ಅಂತ ಹೇಳಿ ಪಕ್ಷದವರು ಹೇಳಿದ್ದಕ್ಕೇನೂ ಸಹ ಅವ್ರು ಮಾತಾಡಬಾರ್ದು. ಯಾಕಂದ್ರೆ ತನ್ನ ಆತ್ಮ ಅನ್ನೋದು ತನ್ಗಿರುತ್ತೆ ಪ್ರತಿಯೊಬ್ಬ ವ್ಯಕ್ತಿಗೆ. ವಿರೋಧ ಪಕ್ಷದವರೇ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂತದ್ರಲ್ಲಿ ಜಮೀರ್ ಅಹ್ಮದ್ ಅವರು ಇಲ್ಲಿದ್ದು ಬೆಳೆದೋಗಿ ಅಲ್ಲಿ ಆ ಪಕ್ಷದಲ್ಲಿ ನಾನು ಹೌದು ಅನ್ಸ್ಕೊಳ್ಳೋದಕ್ಕಾಗಿ ನಾನು ಏನಾಗಾದ್ರೂ ಮಾತಾಡ್ತೀನಿ, ಹೇಗಾದ್ರೂ ಬಿಹೇವ್ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಅರ್ಥನೇ ಇಲ್ಲದ ಅನ್ಪಾರ್ಲಿಮೆಂಟರಿ ವರ್ಡ್ ಅನ್ನು ಇವತ್ತು ಇವತ್ತು ಯೂಸ್ ಮಾಡಿದ್ದಾರೆ. ಒಬ್ಬ ಮಿನಿಸ್ಟರ್ ಆಗಿ ಅವರು ಮುಂದುವರಿಯೋದಕ್ಕೆ ಖಂಡಿತ ಅವರಿಗೆ ಆ ವಿಚಾರದಲ್ಲಿ ಅವರಿಗೆ ಅರ್ಹತೆ ಇಲ್ಲ. ಯಾಕಂದ್ರೆ ಯಾರಾದ್ರೂ ವೈಯಕ್ತಿಕವಾಗ ಇದ್ರೆ ಅದು ವೈಯಕ್ತಿಕವಾಗಿ ನೋಡ್ಕೊಳ್ಬೇಕು. ರಾಜಕೀಯವಾಗಿ ಈ ರೀತಿ ವೈಯಕ್ತಿಕವಾಗಿ ಅವ್ರನ್ನ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದನ್ನು ನಾವು ನೋಡೇ ಇರ್ಲಿಲ್ಲ. ಈ ರೀತಿಯ ವರ್ತನೆ ಅವರು ಅಂತ ಖಂಡಿಸಿ ಇವತ್ತು ನಮ್ಮ ಜಾತ್ಯತೀತ ಜನತಾದಳ ಶಿವಮೊಗ್ಗದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದ್ರ ಮೂಲಕ ನಮ್ಮ ಅಧಿಕಾರದ ಇದು ಪಿತ್ತ ನೆತ್ತಿಗೇರಿದೆ ಅಂತಾರಲ್ಲ, ಆ ರೀತಿ ಅವ್ರಿಗೆ ಅಧಿಕಾರದ ಒಂದು ಪಿತ್ತ ನೆತ್ತಿಗೇರಿದೆ ಅನ್ಸುತ್ತೆ. ಆ ರೀತಿಯ ಒಂದು ವರ್ಡ್ಗಳು ಅವರಿಂದ ಬರ್ತಾ ಇದೆ ಅಂತ ನಾವು ಸಹ ನಿರೀಕ್ಷೆ ಮಾಡಿರ್ಲಿಲ್ಲ. ಈ ಮಟ್ಟಕ್ಕೆ, ಈ ಕೆಳಮಟ್ಟಕ್ಕೆ ಇಳಿದ ವ್ಯಕ್ತಿ ಮಾತಾಡ್ತಾರೆ ಕುಮಾರಣ್ಣರ ಬಗ್ಗೆ, ದೇವೇಗೌಡರ ಬಗ್ಗೆ ಅಂದ್ರೆ ನಮ್ಗೆ ನಾಚಿಕೆ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಕೂಡ್ಲೆ ಇವತ್ತು ಕರ್ನಾಟಕ ಸರ್ಕಾರ ಈ ರೀತಿಯ ಮಾತನಾಡೋರಿಗೆಲ್ಲ ಅಧಿಕಾರಿಗಳನ್ನು ಫ್ರೀ ಬಿಟ್ಟಿದ್ದಾರೆ, ಅವರ ಮಿನಿಸ್ಟರ್ಸ್ಗಳನ್ನು ಫ್ರೀ ಬಿಟ್ಟಿದ್ದಾರೆ. ಇದು ನಮ್ಗೆ ಕರ್ನಾಟಕ ಸರ್ಕಾರದ ಉದ್ದೇಶನೇ ನಮ್ಗೆ ಅರ್ಥ ಆಗ್ತಿಲ್ಲ. ಈ ರೀತಿಯ ನಡವಳಿಕೆ ಇಟ್ಕೊಳ್ಳೋದು ಒಳ್ಳೇದಲ್ಲ. ಯಾವುದೇ ಸರ್ಕಾರ ಇವತ್ತು ಇವತ್ತು ಈ ಸರ್ಕಾರ ಬರುತ್ತೆ, ನಾಳೆ ಇನ್ನೊಂದು ಬರುತ್ತೆ, ಇದು ಜನಗಳ ಒಂದು ಕಾಲಚಕ್ರದ ತರ ತಿರುಗ್ತಾ ಇರುತ್ತೆ. ಆದ್ರೆ ಯಾರೋ ಮೇಲೆ ಇದ್ದಾಗ ಕೆಳಗಡೆ ಇದ್ದವ್ರ ಬಗ್ಗೆ ಈ ರೀತಿ ಕೀಳು ಮಟ್ಟದಲ್ಲಿ ಮಾತನಾಡ್ತಕ್ಕಂತ ಒಂದು ಸಂಪ್ರದಾಯ ಇದೆ ಅಲ್ಲ, ಇತ್ತೀಚೆಗೆ ಬರ್ತಾ ಇದೆ ಅದು, ಬಹುಶಃ ಹಿಂದೆ ಇರ್ಲಿಲ್ಲ.
ಜಮೀರ್ ಅಹಮದ್ ವಜಾಗೊಳಿಸಿ. ವಾತಾವರಣ ಸೃಷ್ಟಿಯಾಗಿದೆ. ಈ ಅನಾಗರಿಕ ಕೀಳು ಅಭಿರುಚಿಯ ಜಮೀರ್ ಅಹಮದ್ ಖಾನ್ ಸಚಿವ ಸಂಪುಟದಲ್ಲಿ ಮುಂದುವರಿಯುವುದು ನಾಡಿನ ಜನತೆಗೆ ಶೋಭೆ ತರುವಂತದ್ದಲ್ಲ. ಆದ್ದರಿಂದ ಗೌರವಾನ್ವಿತ ರಾಜ್ಯಪಾಲರು ಜಮೀರ್ ಅಹಮದ್ ಖಾನ್ರನ್ನು ಈ ತಕ್ಷಣದಿಂದ ಸಚಿವ ಪದವಿಯಿಂದ ವಜಾ ಮಾಡಬೇಕು ಹಾಗೂ ಸದರಿಯ ಸದರಿಯವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ತಾಕೀತು ಮಾಡಬೇಕೆಂದು shivamogga ಜಿಲ್ಲಾ ಜನತಾದಳ ಜಾತ್ಯತೀತ ಆಗ್ರಹಪೂರ್ವಕವಾಗಿ ಒತ್ತಾಯಿಸುತ್ತದೆ. ಮೇಡಮ್.
ಜೆಡಿಎಸ್ ಪಾರ್ಟಿ ಕಿ, ಜೆಡಿಎಸ್ ಪಾರ್ಟಿ ಕಿ.
ಬೇಕೇ ಬೇಕು, ಬೇಕೇ ಬೇಕು, ವಜಾಗೊಳಿಸಿ, ವಜಾಗೊಳಿಸಿ.